air india ಭೀಕರ ವಿಮಾನ ದುರಂತ. ಹತ್ತು ಸಿಬ್ಬಂದಿ ಸೇರಿ ಇನ್ನೂರ ನಲವತ್ತೆರಡು ಮಂದಿ ಸಾವು. ಗುಜರಾತ್ನ ಎಕ್ಸ್ ಸಿಎಂ ವಿಧಿವಶ. ದುರಂತ, ಘೋರಾತಿ ಘೋರ ವಿಮಾನ ದುರಂತ. ಭಾರತದ ಇತಿಹಾಸದಲ್ಲಿ ಮಂಗಳೂರು ವಿಮಾನ ದುರಂತವೇ ಈ ಹಿಂದಿನ ಅತಿ ಘೋರ ದುರಂತವಾಗಿತ್ತು. ಆದ್ರಿವತ್ತು ಗುಜರಾತ್ನ ಅಹಮದಾಬಾದ್ನಲ್ಲಿ ಸಂಭವಿಸಿರುವ ವಿಮಾನ ಅಪಘಾತದಲ್ಲಿ ಹತ್ತು ಮಂದಿ ವಿಮಾನ ಸಿಬ್ಬಂದಿ ಸೇರಿ ಒಟ್ಟು ಇನ್ನೂರ ನಲವತ್ತೆರಡು ಜನ ಸಾವನ್ನಪ್ಪಿದ್ದಾರೆ. ಈ ದುರಂತದಲ್ಲಿ ಗುಜರಾತ್ನ ಎಕ್ಸ್ ಸಿಎಂ ಕೂಡ ಇದ್ರು ಅನ್ನೋದು ನಿಜಕ್ಕೂ ವಿಶೇಷ. ಹಾಗಾದ್ರೆ ವಿಮಾನ ಟೇಕ್ ಆಫ್ ಆದ ಕೆಲವೇ ಕ್ಷಣಗಳಲ್ಲಿ ಆಗಿದ್ದೇನೋ? ಈ ಘೋರ ದುರಂತ ಹೇಗಾಯ್ತು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ.
પ્લેનની સવારી જોખમી થઈ ગઈ.
ಗುಜರಾತ್ನ ಅಹಮದಾಬಾದ್ನಿಂದ ಯುಕೆ ಲಂಡನ್ಗೆ ಹೊರಟಿದ್ದ air india ವಿಮಾನವು ಇವತ್ತು ಮಧ್ಯಾಹ್ನ ಭೀಕರ ಪತನ ಕಂಡಿದೆ. ವಿಮಾನದಲ್ಲಿ ಸಿಬ್ಬಂದಿ ಸೇರಿ ಬರೋಬ್ಬರಿ ಇನ್ನೂರ ನಲವತ್ತೆರಡು ಮಂದಿ ಪ್ರಯಾಣ ಮಾಡುತ್ತಿದ್ರು. ಈ ಭೀಕರ ದುರಂತದಲ್ಲಿ ಅಪಾರ ಸಾವು ನೋವು ಸಂಭವಿಸಿದೆ. ಸದ್ಯ ದುರ್ಘಟನೆ ನಡೆದ ಸ್ಥಳದಲ್ಲಿ ರಕ್ಷಣಾ ಕಾರ್ಯ ನಡೆಯುತ್ತಿದ್ದು, ಗಾಯಾಳುಗಳನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈ ಘಟನೆಯ ಬಗ್ಗೆ ಪ್ರಧಾನಿ ಮೋದಿ, ವಿಮಾನಯಾನ ಸಚಿವ, air india ವಿಮಾನ ಸಂಸ್ಥೆ ಅಧ್ಯಕ್ಷರು ಸೇರಿದಂತೆ ಹಲವರು ಪ್ರತಿಕ್ರಿಯೆ ನೀಡಿ ಸಂತಾಪ ಸೂಚಿಸಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಇವತ್ತು ಮಧ್ಯಾಹ್ನ ಒಂದು ಮೂವತ್ತಕ್ಕೆ air india ಸಂಸ್ಥೆಯ ವಿಮಾನ ಅಹಮದಾಬಾದ್ನಿಂದ ಟೇಕ್ ಆಫ್ ಆಗಿ ಲಂಡನ್ಗೆ ಹೊರಟಿತ್ತು. ಆದ್ರೆ ಟೇಕ್ ಆಫ್ ಆದ ಕೆಲವೇ ಕ್ಷಣಗಳಲ್ಲಿ ಪತನವಾಗಿದೆ. ವಿಮಾನದಲ್ಲಿ ತಾಂತ್ರಿಕ ಸಮಸ್ಯೆ ಕಾಣಿಸಿಕೊಂಡ ಕೂಡಲೇ ಪೈಲಟ್ ಸಹಾಯವಾಣಿಯನ್ನ ಸಂಪರ್ಕಿಸಿದ್ದಾರೆ. ಮೇಡೆ ಮೇಡೆ ಅಂತ ಸಂದೇಶ ನೀಡಿದ್ದಾರೆ. ಇನ್ನ ವಿಮಾನವು ಪತನವಾಗುವ ಮುನ್ನ ಏರ್ಪೋರ್ಟ್ ಸಮೀಪದ ಮೇಘಾನಿ ನಗರದ ಬಳಿ ಬಿಜೆ ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ಗೆ ಅಪ್ಪಳಿಸಿದೆ. ಇದರಿಂದ ವಿಮಾನದಲ್ಲಿದ್ದ ಜನರ ಜೊತೆಗೆ ಹಾಸ್ಟೆಲ್ನಲ್ಲಿದ್ದ ಇಪ್ಪತ್ತು ಎಂಬಿಬಿಎಸ್ ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ. ಇಪ್ಪತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಗಾಯಗೊಂಡಿದ್ದಾರೆ ಅಂತ ಮಾಹಿತಿ ಲಭ್ಯವಾಗಿದೆ. ವಿಮಾನ ಅಪ್ಪಳಿಸಿದ ಸಮಯ ಮಧ್ಯಾಹ್ನ ಊಟದ ಸಂದರ್ಭವಾಗಿದ್ದರಿಂದ ವಿಮಾನ ಹಾಸ್ಟೆಲ್ನ ಮೆಸ್ ಭಾಗಕ್ಕೆ ಅಪ್ಪಳಿಸಿದೆ. ಈ ಸಂದರ್ಭದಲ್ಲಿ ಮೆಸ್ನಲ್ಲಿ ಐವತ್ತಕ್ಕೂ ಅಧಿಕ ವಿದ್ಯಾರ್ಥಿಗಳಿದ್ರು ಅಂತ ತಿಳಿದು ಬಂದಿದೆ. ವಿಮಾನವು ಮೇಘಾನಿ ನಗರ ಬಳಿ ಪತನಗೊಂಡಿದ್ದು ಈ ಪ್ರದೇಶದಲ್ಲಿ ಭಯಭೀತಿಯನ್ನ ಉಂಟು ಮಾಡಿದೆ. ಇನ್ನ ಈ ವಿಮಾನದಲ್ಲಿ ಯಾವ ಯಾವ ದೇಶದ ನಾಗರಿಕರಿದ್ರು ಅನ್ನೋದನ್ನ ನೋಡೋದಾದ್ರೆ, ಭಾರತದ ನೂರ ಅರವತ್ತೊಂಬತ್ತು ಮಂದಿ, ಇಂಗ್ಲೆಂಡ್ನ ಐವತ್ಮೂರು ಮಂದಿ, ಪೋರ್ಚುಗಲ್ನ ಏಳು ಹಾಗೂ ಓರ್ವ ಕೆನಡಾ ದೇಶದ ಪ್ರಜೆ ಇದ್ರು ಅಂತ air india ಅಧಿಕೃತ ಮಾಹಿತಿ ನೀಡಿದೆ. ಈ ವಿಮಾನದಲ್ಲಿ ಒಟ್ಟು ಇನ್ನೂರ ನಲವತ್ತೆರಡು ಮಂದಿ ಪ್ರಯಾಣ ಮಾಡುತ್ತಿದ್ರು. ಈ ಪೈಕಿ ಇನ್ನೂರ ಮೂವತ್ತು ಪ್ರಯಾಣಿಕರು, ಹತ್ತು ಜನ ವಿಮಾನ ನಿರ್ವಹಣಾ ಸಿಬ್ಬಂದಿ, ಇಬ್ಬರು ಪೈಲಟ್ಗಳಿದ್ರು. ಹೀಗಾಗಿ ವಿಮಾನದಲ್ಲಿದ್ದ ಇನ್ನೂರ ನಲವತ್ತೆರಡು ಮಂದಿ ಮೃತಪಟ್ಟಿದ್ದಾರೆ. ಈ ದುರ್ಘಟನೆಯ ಬಳಿಕ ಅಹಮದಾಬಾದ್ ಸರ್ದಾರ್ ವಲ್ಲಭಾಯ್ ಪಟೇಲ್ ವಿಮಾನ ನಿಲ್ದಾಣದ ಎಲ್ಲಾ ವಿಮಾನಗಳ ಹಾರಾಟವನ್ನ ಸ್ಥಗಿತಗೊಳಿಸಲಾಗಿದೆ. ಈ ವಿಮಾನದಲ್ಲಿ ಗುಜರಾತ್ ಮಾಜಿ ಸಿಎಂ ವಿಜಯ್ ರೂಪಾನಿ ಕೂಡ ಇದ್ರು. ಅವರು ಲಂಡನ್ಗೆ ಪ್ರಯಾಣ ಮಾಡುತ್ತಿದ್ರು. ಆದ್ರೆ ಘಟನೆಯಲ್ಲಿ ಅವರು ಕೂಡ ಮೃತಪಟ್ಟಿದ್ದಾರೆ. ಈ ಘೋರ ವಿಮಾನ ದುರಂತ ದೇಶದ ಜನರನ್ನ ದಿಗ್ಭ್ರಮೆಗೆ ಗುರಿಯಾಗಿಸಿದೆ. ವಿಮಾನ ಪ್ರಯಾಣ ಮಾಡಬೇಕಾದ್ರೆ ಅಚಾತುರ್ಯ ನಡೆದ್ರೆ ಇಷ್ಟೊಂದು ಭೀಕರವಾಗಿರುತ್ತಾ ಅಂತೇಳಿ ಜನ ಬೆಚ್ಚಿ ಬೀಳುತ್ತಿದ್ದಾರೆ.
ಇನ್ನ ಈ ಘಟನೆಯಿಂದ ನನಗೆ ದಿಗ್ಭ್ರಮೆಯಾಗಿದೆ. ಗುಜರಾತ್ ಸರ್ಕಾರದ ಎಲ್ಲಾ ಸಚಿವರ ಜೊತೆ ಮಾತುಕತೆ ನಡೆಸಿದ್ದು ಅಗತ್ಯ ನೆರವು ನೀಡಲು ಸೂಚಿಸಿದ್ದೇನೆ ಅಂತೇಳಿ ಪ್ರಧಾನಿ ಮೋದಿ ರಿಯಾಕ್ಟ್ ಮಾಡಿದ್ದಾರೆ. ವಿಮಾನಯಾನ ಸಚಿವ, ಗೃಹ ಸಚಿವ ಅಮಿತ್ ಶಾ ಸೇರಿದಂತೆ ಹಲವರು ಈಗಾಗಲೇ ರಿಯಾಕ್ಟ್ ಮಾಡಿದ್ದಾರೆ. ಬೋಯಿಂಗ್ ಏಳ್ನೂರ ಎಂಬತ್ತೇಳು ಬಾರ್ ಎಂಟು ವಿಮಾನ ಇದಾಗಿದ್ದು ಇದೇ ಮೊದಲ ಬಾರಿ ಪತನ ಕಂಡಿದೆ ಎನ್ನಲಾಗಿದೆ. ವಿಮಾನ ಪತನಕ್ಕೆ ನಿಖರ ಕಾರಣ ಪತ್ತೆಯಾಗಿಲ್ಲ. ಆದ್ರೆ ಹಲವು ತಜ್ಞರು ಈ ಬಗ್ಗೆ ಅಂದಾಜಿಸಿದ್ದಾರೆ. ಹಕ್ಕಿ ಡಿಕ್ಕಿಯಿಂದಾಗಿ ವಿಮಾನವು ಅತ್ಯುತ್ತಮ ಟೇಕ್ ಆಫ್ ವೇಗವನ್ನ ತಲುಪಿಲ್ಲದಿರಬಹುದು ಅಂತ ಅಂದಾಜಿಸಿದ್ದಾರೆ. ಅದೇನೇ ಇರ್ಲಿ, ಇದು ನಿಜಕ್ಕೂ ಹೃದಯ ವಿದ್ರಾವಕ ಘಟನೆ. ಈ ಘೋರ ದುರಂತಕ್ಕೆ ಇಡೀ ಜಗತ್ತೇ ಬೆಚ್ಚಿ ಬಿದ್ದಿದೆ. ಈ ಘಟನೆಯಲ್ಲಿ ಸಾವನ್ನಪ್ಪಿರೋ ಎಲ್ಲರ ಆತ್ಮಕ್ಕೂ ಶಾಂತಿ ಸಿಗಲಿ, ಗಾಯಗೊಂಡಿರೋರೆಲ್ಲ ಬೇಗ ಗುಣಮುಖರಾಗ್ಲಿ ಅಂತ ಪ್ರಾರ್ಥಿಸೋಣ. ಈ ದುರ್ಘಟನೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೇನೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.